ಅತ್ಯಂತ ಪ್ರಮುಖವಾದ ಮೋಸ ಇದು. ತುಂಬ ಜನರಿಗೆ ನಮಗೆ ನಾವೇ ಮೋಸ ಮಾಡಿಕೊಳ್ತಿದ್ದೀವಿ ಅನ್ನೋದು ಗೊತ್ತು ಕೂಡ ಆಗೋದಿಲ್ಲ, ಮಾಡಿಕೊಳ್ತಾ ಇರ್ತೀವಿ.
ಇದು ರಿಯಾಲಿಟಿ ಆಫ್ ಲೈಫ್ ಸರ್. ನಮಗೆ ಖರ್ಚು ಅನ್ನೋದೇನಿದೆ ಅದು ಗ್ಯಾರಂಟಿ, ಇನ್ಕಮ್ ಅನ್ನೋದು ಗ್ಯಾರಂಟಿ ಇಲ್ಲ ನಮಗೆ.
ಹೌದು.
ಆದಾಯ ಯಾವಾಗಲೂ ನಮಗೆ ಗ್ಯಾರಂಟಿ ಇಲ್ಲ.
And most of the time ನಾವು ಹೇಗೆ ಮೋಸ ಹೋಗಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ ಅಂತ. ಇತ್ತೀಚೆಗೆ I was listening to probably Uddhav Thackeray ಅವರು ನಿರ್ಮಲಾ ಸೀತಾರಾಮನ್ ಪಕ್ಕದಲ್ಲಿ ಇಟ್ಕೊಂಡು ಹೇಳ್ತಿದ್ರು, ಬೆಸ್ಟ್ ಫೈನಾನ್ಸ್ ಮಿನಿಸ್ಟರ್ ಯಾರು ಅಂದರೆ ಜೇಬಿಗೆ ಕತ್ರಿ ಹಾಕಿದ್ ಗೊತ್ತೇ ಆಗಬಾರ್ದು ಅಂತ. <laughs> Fine, that's in a lighter note, but still ಎಷ್ಟೋ ಜನ ಬರ್ತಾರೆ, ನಮ್ಮ ಜೇಬಿಗೆ ಕತ್ರಿ ಹಾಕಿ ಹೋಗಿರ್ತಾರೆ, ನಮ್ಗೆ ಗೊತ್ತೇ ಆಗದೆ ಇರುವಂಥ ವಾತಾವರಣ ಇರುತ್ತೆ. ಅಂಥ ಟೈಮ್ನಲ್ಲಿ ಈ ಥರದ್ದು ಆಗ್ಬೋದು ಅಂತ ಹೇಳುವಂಥ ಒಂದು ಪ್ರಯತ್ನನಾದರೂ ನಾವು ಮಾಡಬೇಕು. And you are doing a great job.
ತೆಗೆದಿಡಬೇಕಂದ್ರೆ ಮನೆಯಲ್ಲಿ ಇಡೋವಂಥದ್ದಲ್ಲ, ಅದನ್ನೊಂದು ಇನ್ವೆಸ್ಟ್ ಮಾಡಬೇಕು, ಅದನ್ನು ಬೆಳೆಯೋ ಹಾಗೆ ನೋಡ್ಕೋಬೇಕು. ಇನ್ನು ಹದಿನೈದು ಸಾವಿರಕ್ಕೆ ನನ್ನ ಜೀವನನ ಹೊಂದಿಸ್ಕೋಬೇಕು ನಾನು. ಅದನ್ನು ನನ್ನ ಏಜ್ ಜಾಸ್ತಿ ಆದಂಗೆ ಆದಂಗೆ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಬೇಕು. ನಂದು ಇನ್ಕಮ್ ಇಪ್ಪತ್ತೈದು ಆದರೆ ಐದು ಸಾವಿರ ಸೇವ್ ಮಾಡ್ತಿರೋದು ಹತ್ತು ನಂದಲ್ಲ ಅಂತ ತೆಗೆದಿಡಬೇಕು. ಸ್ನೇಹಿತರೆ, ಮೋಸಕ್ಕೆ ಹೇಳಿ ಗುಡ್ ಬೈ ಈ ಸರಣಿನಲ್ಲಿ ಇವತ್ತು ನಾವು ಮಾತಾಡ್ತಿರುವಂತಹ ಫ್ರಾಡ್ಸು ನಮಗೆ ನಾವೇ ಮಾಡ್ಕೊಳ್ಳುವಂತಹ ಮೋಸಗಳು. ಅದರಲ್ಲಿ ದೊಡ್ಡ ಮೋಸ ನಾವೇನು ಮಾಡ್ಕೊಳ್ತೀವಿ ಗೊತ್ತಾ? We start buying ಜಂಕ್. ಅಂದರೆ ನಮ್ಗೆ ಯಾವುದರ ಅಗತ್ಯ ಇಲ್ಲ ಅದನ್ನೆಲ್ಲ ನಾವು ತಗೊಂಡು ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹ ದುಡ್ಡನ್ನು ಹೇಗೇಗೋ ಖರ್ಚು ಮಾಡಿಬಿಡ್ತೀವಿ. ಅದು ನಮಗೆ ನಾವೇ ಮಾಡ್ಕೊಳ್ಳುವಂತಹ ಮೋಸ. ಇದ್ರ ಬಗ್ಗೆ ಇವತ್ತಿನ ಎಪಿಸೋಡ್ ಇದೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಸುವರ್ಣ ನ್ಯೂಸ್ ಚಾನೆಲ್ನಲ್ಲಿ ಮಾಡಿದಂತಹ ಪ್ರಸಾರ ಮತ್ತೆ ಮರುಪ್ರಸಾರ ಮಾಡ್ತಾ ಇದ್ದೀವಿ. ನನ್ನ ಜೊತೆ ಈ ವಿಡಿಯೋದಲ್ಲಿ ನನ್ನ ಸ್ನೇಹಿತರಾದ ಶ್ರೀ ಅಜಿತ್ ಹನುಮಕ್ಕನವರಿದ್ದಾರೆ. ಒಳ್ಳೆಯ ಸಂಭಾಷಣೆ. ಮತ್ತು ಇನ್ನೊಂದು ವಿಶೇಷ ಏನು ಗೊತ್ತಾ, ಈ ವಿಡಿಯೋದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಒಳ್ಳೆಯ ಅಮೂಲ್ಯವಾದ ಸಂದೇಶ ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ನೀವು ಕಷ್ಟಪಟ್ಟು ಗಳಿಸಿದ, ಇನ್ನೂ ಕಷ್ಟಪಟ್ಟು ಉಳಿಸಿದ ಹಣ ಬೇರೆಯವರ ಪಾಲಾಗಬಾರದು ಅನ್ನುವ ಕಳಕಳಿಯಿಂದ ಸುವರ್ಣ ನ್ಯೂಸ್ ಮತ್ತು ಫಿನ್ಮೋ ನಡೆಸ್ತಾ ಇರುವಂಥ ವಿಶೇಷ ಅಭಿಯಾನ ಮೋಸಕ್ಕೆ ಹೇಳಿ ಗುಡ್ ಬೈನ ಇನ್ನೊಂದು ಎಪಿಸೋಡ್ಗೆ ಸ್ವಾಗತ. ಇಷ್ಟು ದಿನ ಸಾಲು ಸಾಲಾಗಿ ಇನ್ನೊಬ್ಬರು ನಿಮಗೇನೇನು ಮೋಸ ಮಾಡಬಹುದು ಅನ್ನೋದರ ಬಗ್ಗೆ ನಾವು ನಿಮಗೆ ಎಚ್ಚರಿಕೆಯ ಸಂದೇಶಗಳನ್ನು ಕೊಟ್ವಿ. ಇವತ್ತಿನ ಎಪಿಸೋಡ್ನಲ್ಲಿ ನಿಮಗೆ ನೀವೇ ಮಾಡಿಕೊಳ್ಳುವ ಅತ್ಯಂತ ಪ್ರಮುಖವಾದ ಮೋಸವೊಂದರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಅತ್ಯಂತ ಪ್ರಮುಖವಾದ ಮೋಸ ಇದು. ತುಂಬ ಜನರಿಗೆ ನಮಗೆ ನಾವೇ ಮೋಸ ಮಾಡಿಕೊಳ್ತಿದ್ದೀವಿ ಅನ್ನೋದು ಗೊತ್ತು ಕೂಡ ಆಗೋದಿಲ್ಲ, ಮಾಡಿಕೊಳ್ತಾ ಇರ್ತೀವಿ. ಅದೇನು ಅನ್ನೋದನ್ನು ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಮೋಹನ್ ಅವರ ಬಾಯಲ್ಲೇ ಕೇಳೋಣ. ಏನು ಸರ್ ಇವತ್ತಿನ ಎಪಿಸೋಡು?
ನಮಸ್ಕಾರ ಅಜಿತ್ ಅವರೇ.
ನನಗೆ ಇವತ್ತು ಫೈನಾನ್ಸ್ಗಿಂತ ಜಾಸ್ತಿ ಫಿಲಾಸಫಿ ಅನ್ನಿಸ್ತಾ ಇದೆ.
ಇಲ್ಲ, ಇದು ರಿಯಾಲಿಟಿ ಆಫ್ ಲೈಫ್ ಸರ್. ನಮಗೆ ಖರ್ಚು ಅನ್ನೋದೇನಿದೆ ಅದು ಗ್ಯಾರಂಟಿ, ಇನ್ಕಮ್ ಅನ್ನೋದು ಗ್ಯಾರಂಟಿ ಇಲ್ಲ ನಮಗೆ.
ಹೌದು.
ಆದಾಯ ಯಾವಾಗಲೂ ನಮಗೆ ಗ್ಯಾರಂಟಿ ಇಲ್ಲ. ಖರ್ಚು, ನಾನು ಇವಾಗ ಜೀವನ ಮಾಡಬೇಕಂದ್ರೆ ಖರ್ಚು ಮಾಡೋದು ನಮಗೆ ಗ್ಯಾರಂಟಿ ಇರುವಂಥದ್ದು. ಹಾಗಾಗಿ ನಾವೇನು ಮಾಡ್ತೀವಿ, ಇನ್ಕಮ್ ಇಲ್ಲದೇ ಇದ್ದರೂ ಕೂಡ ಸಾಲ ಮಾಡಿನಾದರೂ ಖರ್ಚು ಮಾಡ್ತೀವಿ. ಬಟ್ ಖರ್ಚು ಮಾಡೋದು ಅದು ಅದೊಂದು ರಿಯಾಲಿಟಿ ಆಫ್ ಲೈಫ್ ಅದು.
Yes,
More than philosophy, this is a bigger reality of life.
ರೋಟಿ ಕಪಡ ಮಕಾನ್ ಖರ್ಚು ಮಾಡಲೇಬೇಕು.
ಖರ್ಚು ಮಾಡಲೇಬೇಕು, ನಮ್ಮ ಅಸ್ತಿತ್ವಕ್ಕೆ ನಮಗೆ ಖರ್ಚು ಬೇಕೇ ಬೇಕು. ನಾನು ಮಾಡದೇ ಇದ್ದರೆ ನಮ್ಮ ಅಪ್ಪ ಮಾಡ್ತಾರೆ, ಅಮ್ಮ ಮಾಡ್ತಾರೆ, ಅಣ್ಣ ಮಾಡ್ತಾನೆ, ಯಾರೋ ಒಬ್ಬರು ಮನೇಲಿ ಮಾಡ್ತಾರೆ. ಆದರೆ ನನ್ನ ಜೀವನ ನಡೆಯೋದು ಓ ಯಾರದೋ ಒಬ್ಬರು ಸಂಪಾದನೆ ನಡೀತಾ ಇರುತ್ತೆ. ಅದು ಸಂಪಾದನೆ ಇಲ್ಲದೇ ಇದ್ದರೆ ಅದು ಸಾಲದಿಂದ ನಡೀತಾ ಇರುತ್ತೆ.
ಎಸ್,
ಸೊ ಅದು ಹೇಗೆ ಕನ್ವರ್ಟ್ ಆಗುತ್ತೆ, ನಾವು ಯಾವ ತೀರಿ ಬಹಳಷ್ಟು ಜನ ಏನಾಗುತ್ತೆ, ಒಂದು ಅರ್ನಿಂಗ್ ಮಾಡ್ತಾರೆ, ಆದರೆ ಆ ಸ ಏನು ನಾವು ಸಂಪಾದನೆ ಮಾಡ್ತೀವಿ ಅದನ್ನು ವ್ಯವಸ್ಥಿತವಾಗಿ ಸರಿಯಾದ ರೀತಿಯಲ್ಲಿ ಅದನ್ನು ಖರ್ಚು ಮಾಡೋದಿಲ್ಲ. ಖರ್ಚಿನಲ್ಲಿ ನಾವು ಕಳ್ಕೊಳ್ಳೋದು ಬಹಳಷ್ಟು ಹೆಚ್ಚು. ಸೊ ಹಾಗಾಗಿ ಖರ್ಚಿನ ಬಗ್ಗೆ ನಾವು ನಮಗೆ ನಾವೇ ಮೋಸ ಮಾಡ್ಕೊಳ್ಬೋದು ಮಾಡ್ದು ಅನ್ನೋದೇ ಈ ವಾರದ ವಿಷಯ.
ಒಂದು ಸಿಂಪಲ್ ಥಿಂಗ್, ಪ್ರತಿಯೊಬ್ಬ ಮನುಷ್ಯನಿಗೂ ಖರ್ಚು ಅಂತ ಇರುತ್ತೆ. ಖರ್ಚುಗಳಲ್ಲಿ ಎರಡು ವಿಧಗಳು, ಒಂದು ಅವಶ್ಯಕ ಖರ್ಚು, ಇನ್ನೊಂದು ಅನವಶ್ಯಕ ಖರ್ಚು. ಅನವಶ್ಯಕ ಖರ್ಚು ನಿಮಗೆ ನೀವು ಮಾಡಿಕೊಳ್ಳುವ ಮೋಸ. That is the crux of today's episode. ಇವತ್ತಿನ ಎಪಿಸೋಡ್ನ ಸಾರಾಂಶನೇ ಅದು. ಅನವಶ್ಯಕವಾಗಿ ನೀವು ಖರ್ಚು ಮಾಡೋದು ಕೂಡ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಪಾತಾಳಕ್ಕೆ ತೆಗೆದುಕೊಂಡು ಹೋಗುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಕುಸಿದು ಹೋಗುತ್ತೆ ಅನವಶ್ಯಕ ಖರ್ಚುಗಳಿಂದ. ಆ ಖರ್ಚುಗಳಿಂದ ಬಚಾವಾಗೋದು ಹೆಂಗೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸರ್, ಖರ್ಚು ಎಲ್ಲರೂ ಮಾಡ್ತಾರೆ, ಎಲ್ಲರ ಖರ್ಚಿಗೂ ಒಂದು ಪ್ಯಾಟರ್ನ್ ಇರುತ್ತಾ ಅನ್ನೋದು ನನ್ನ ಪ್ರಶ್ನೆ.
ಹೌದು
ಕೆಳ ಮಧ್ಯಮ ವರ್ಗದವರು, ಮಧ್ಯಮ ವರ್ಗದವರು ಮತ್ತು ಶ್ರೀಮಂತರು ಒಂದು ಪ್ಯಾಟರ್ನ್ ಇರುತ್ತಾ?
ಹೌದು,
ಯಾವ್ಯಾವ ರೀತಿ ಖರ್ಚು ಮಾಡ್ತಾರೆ?
ತುಂಬ ಅದ್ಭುತವಾದ ಪ್ಯಾಟರ್ನ್ ಇದೆ ಸರ್. ಇದಕ್ಕೆ ನಾವು ಬಿಹೇವಿಯರಲ್ ಫೈನಾನ್ಸ್ ಅಂತ ಕರೀತಾರೆ.
Okay.
Study of this psychology behind buying. ಈ ಬೈಯಿಂಗ್ ಬಿಹೇವಿಯರ್ ಹೇಗೆ ಬರುತ್ತೆ ಅನ್ನೋದು.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ನೋಡಿ, ಬಡವರ ಅಥವಾ ಕೆಳ ವರ್ಗದ ಜನ ಏನು ಪರ್ಚೇಸ್ ಮಾಡ್ತಾರೆ, ಆದಷ್ಟು ಏನು ಮಾಡ್ತೀವಿ ನಾವು, ಯಾವುದು ಕಮ್ಮಿ ಬೆಲೆ ಇದೆ ಅದನ್ನು ಹುಡುಕ್ತೀವಿ.
ಓಕೆ.
ವ್ಯಾಲ್ಯೂಗೋಸ್ಕರ ಹುಡುಕೋಗಲ್ಲ. ಪ್ರೈಸ್ ಆ್ಯಂಡ್ ವ್ಯಾಲ್ಯೂನಲ್ಲಿ ಡಿಫ್ರೆನ್ಸ್ ಇದೆ. ಈಗ ಪ್ರೈಸ್ ಅಂದರೆ ನೀವು ಒಂದೇನೋ ಒಂದು ಮಕ್ಕಳಿಗೆ ಒಂದು ಆಟದ ಸಾಮಾನು ನಾನು ಕೊಡಿಸ್ದೆ, ಎಷ್ಟರಲ್ಲಿ ಕೊಡಿಸ್ತೀನಿ ನಾನು?
ಹ್ಞೂ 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 ಓಕೆ.
ಹತ್ತು ರೂಪಾಯಿಲಿದ್ದರೆ ಮಾತ್ರ ನಾನು ತೊಗೊಳ್ತೀನಿ.
ಹ್ಞೂ ಹ್ಞೂ
ಅದೇ ಐನೂರು ರೂಪಾಯಿಲಿದ್ದರೆ ತೊಗೊಳ್ಳಲ್ಲ. ಒಂದು ಬಡವರು ಯೋಚನೆ ಮಾಡೋದು ಹೇಗೆ ಅಂದರೆ ಕಮ್ಮಿ ತೊಗೊಂಡ್ಬಿಡೋಣ ಅನ್ನೋದು. ಸೊ ಅದು ನಾವೇನು ಮಾಡ್ತೀವಿ, ಆ ಹತ್ತು ರೂಪಾಯಿ ತೊಗೊಳ್ಳೋದು ಎರಡು ದಿನ ಕೂಡ ಬಳಕೆ ಬರಲ್ಲ ಅದು.
ಓಕೆ
ಆ ಮಕ್ಕಳು ಅದರಿಂದ ಆಟ ಆಡ್ತಾರಾ ಇಲ್ವಾ ಗೊತ್ತಿಲ್ಲ, ಯಾವುದೋ ಒಂದು ಕೇಳ್ತಾರೆ, ಹತ್ತು ರೂಪಾಯ ಐದು ರೂಪಾಯಿ ಆದರೆ ಇನ್ನೂ ಎರಡು ಕೊಡಿಸ್ಬಿಡೋಣ ಅಂತ, ಮೂರು ರೂಪಾಯಿ ಆದರೆ ಇನ್ನೊಂದು ಐದು ತೊಗೊಂಡು ಕೊಡಿಸ್ಬಿಡೋಣ ಅಂತ, ಎರಡೇ ದಿನದಲ್ಲಿ ಚೂರಾಗುತ್ತದು. ಆ ಥರದ್ದನ್ನು ತೊಗೊಂಡು ತೊಗೊಂಡು ಇದನ್ನೇ ಜಂಕ್ ಅಂತೀವಿ ನಾವು.
ಓಕೆ
ಹಾಗಾಗಿ ಅವರು ಏನು ಪ ಈ ಬಡವರು ಈ ಥರ ಯೋಚನೆ ಮಾಡೋದು. ಈ ಮೀಡಿಯಮ್ ನೀವೊಂದು ಹತ್ತು ರೂಪಾಯಿದೇನಾದರೂ ಒಂದು ವಸ್ತು ತೊಗೊಂಡ್ರೆ ಅದರಲ್ಲಿ ನಿಮ್ಗೆ ಆ್ಯಕ್ಚುಲಿ ವ್ಯಾಲ್ಯೂ ಇರೋದು ಬರೀ ಎರಡು ರೂಪಾಯಿ, ಎಂಟು ರೂಪಾಯಿ ಕಳ್ಕೊಳ್ತಾರೆ ಬಡವರು.
ಓಕೆ
ಮಧ್ಯಮದ ವರ್ಗದ ಜನ ಆದರೆ ಒಂದು ನೂರು ರೂಪಾಯಿನ ವಸ್ತು ತೊಗೊಂಡ್ರೆ ಅದರಲ್ಲಿ ಆ್ಯಕ್ಚುಲಿ ವ್ಯಾಲ್ಯೂ ಸಿಗೋದು ಐವತ್ತು ರೂಪಾಯಿ ಅವ್ರಿಗೆ. ಅದೇ ಶ್ರೀಮಂತರು ನೋಡಿ, ಬಹಳ ಬುದ್ಧಿವಂತರು ಶ್ರೀಮಂತರು, ಆ ಆ ಲೆವೆಲ್ಗೆ ಅವ್ರು ಶ್ರೀಮಂತರು ಆಗೋದೇ ಆ ರೀಸನ್ನಿಂದ. ಅವರೇನು ಮಾಡ್ತಾರೆ, ಐವತ್ತು ರೂಪಾಯಿ ಕಮ್ಮಿ ರೇಟ್ ಅಂತ ನೋಡೋದಿಲ್ಲ ಅವರು, ಕ್ವಾಲಿಟಿ ನೋಡ್ತಾರೆ, ಅವ್ರಿಗೆ ಯೂಸ್ ಇದೆಯಾ ಅನ್ನೋದು ನೋಡ್ತಾರೆ. ಅದೇ ಶ್ರೀಮಂತರ ಮಕ್ಕಳಿಗೆ ಟಾಯ್ಸ್ಗಳು ಕೊಡಿಸ್ತಾರೆ ನೋಡಿ, ಎರಡು ಸಾವಿರ ರೂಪಾಯಿಂದ ಒಂದು ಕಾರ್ ಕೊಡ್ತಾರೆ. ಅದು ದೊಡ್ಡವನಾಗಿ ಅವನು ದಾದರೂ ಆ ಮನೆಯಲ್ಲಿ ಆ ಕಾರ್ ಇರುತ್ತೆ. ನಮ್ಮಪ್ಪ ಯೂಸ್ ಮಾಡ್ತಿದ್ದಿದ್ದ ಕಾರ್ ಮಗ ಯೂಸ್ ಮಾಡ್ತಾನೆ. ಅಂದರೆ ಒಂದು ಆಟದ ಸಾಮಾನಾಗಲಿ ಏನೇ ಒಂದಾಗಲಿ ಒಂದು ಒಂದೊಂದು ಖರೀದಿನ ಮಾಡಿದಾಗ ಅದರಲ್ಲಿ ನಿಮಗೆ ಎಷ್ಟು ಯೂಸ್ ಇದೆ ಅನ್ನೋದೊಂದು, ಜೊತೆಗೆ ಎಷ್ಟು ಅದರಿಂದ ವ್ಯಾಲ್ಯೂ ಇದೆ ಅನ್ನೋದು, ಇದು ಬಹಳಷ್ಟು ಜನಕ್ಕೆ ಅರ್ಥ ಆಗಲ್ಲ. ಅದೇನು ಮಾಡ್ತೀವಿ ನಾವು, ಜಾಸ್ತಿ ದುಡ್ಡಿಗೆ ಅಂತಂದರೆ ತೊಗೊಳ್ಳೋದು ಬೇಡ, ಕಮ್ಮಿ ದುಡ್ಡು ಅಂದರೆ ತೊಗೊಳ್ಬೇಕು ಅನ್ನೋ ಒಂದು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಹೊರತು ಅದರಿಂದ ಉಪಯೋಗ ಇದೆಯಾ, ಅದ್ರದ್ದು ಬೆಲೆ ಸರಿಯಾಗಿದೆಯಾ? ಆದಷ್ಟು ಜನ ಎಲ್ಲ ಯಾರು rich ಆ್ಯಂಡ್ ಶ್ರೀಮಂತರಿರ್ತಾರೆ, ಬಹಳಷ್ಟು ಜನ ಬಹಳ ಯೋಚನೆ ಮಾಡ್ತಾರೆ. ಯಾಕಂದರೆ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಅವ್ರು ಯೋಚನೆ ಮಾಡ್ತಾರೆ, ಈ ನಾನು ಸಾವಿರ ರೂಪಾಯಿ ಕೊಟ್ಟು ಐದು ವರ್ಷ ನನಗದು ಬಾಳಿಕೆ ಬಂದರೆ it is better than buying ten rupees or twenty rupees, ಅದು ನನಗೆ ಎರಡೇ ದಿನಕ್ಕೆ ಮುರಿದೋಗುತ್ತೆ ಅಂತ. ಜೊತೆಗೆ ಅದು ಏನೂ ಉಪಯೋಗ ಆಗೋದಿಲ್ಲ, ಯಾರಿಗೂ ಅದು ರಿಯೂಸ್ ಆಗೋದಿಲ್ಲ ಅನ್ನೋದು. ಸೊ ಇದು ಅದ್ರ ಹಿಂದೆ ಇರುವಂತಹ ಸೈಕಾಲಜಿ.
Yes.
ಸಾಮಾನ್ಯವಾಗಿ ನೀವು ಏನೇ ಒಂದು ಪರ್ಚೇಸ್ ಮಾಡಿದ್ರೆ ಬಹಳಷ್ಟು ಜನ ನಮಗೆ ಬಹಳ ಬೇಜಾರಾಗೋದು ವಿಷಯ ಇದು. ನನಗೆ ಆ್ಯಸ್ ಎ ಫೈನಾನ್ಷಿಯಲ್ ಎಕನಾಮಿಸ್ಟ್ ಬಹಳ ನೊಂದ್ಕೊಳ್ಳೋ ವಿಷಯ ನನಗೇನಪ್ಪ ಅಂದರೆ, ಇವತ್ತು ಪ್ರತಿಯೊಂದು ಇಡೀ ಎಕಾನಮಿ ನಡೆಯೋದು ಬಡವರ ದುಡ್ಡಲ್ಲಿ.
So in in a simple term, ಈ ಸಮಾಜ ನಡೀತಾ ಇರೋದು ಮಿಡ್ಲ್ ಕ್ಲಾಸು ಮತ್ತು ಲೋವರ್ ಮಿಡ್ಲ್ ಕ್ಲಾಸ್ ಖರ್ಚು ಮಾಡ್ತಾ ಇರೋದ್ರಿಂದ.
ಖಂಡಿತ ಹೌದು, ಖಂಡಿತ ಹೌದು,
ಹ್ಞೂ ಅದರ ಜೊತೆಗೆ sir, society is driven by the consumerism.
ಹೌದು
ಕೊಳ್ಳುಬಾಕತನದಿಂದ ನಡೀತಾ ಇದೆ ಈ ಸೊಸೈಟಿ. ಒಬ್ಬ ಮನುಷ್ಯ ಮನೇಲಿ ಕೂತ್ಕೊಂಡ್ರೂ ಅವನಿಗೊಂದು ಅಡ್ವರ್ಟೈಸ್ಮೆಂಟ್ ಕಾಣಿಸ್ತಿರುತ್ತೆ, ಹೊರಗೆ ಕಾಲಿಟ್ಟರೂ ಒಂದು ಅಡ್ವರ್ಟೈಸ್, ಎಲ್ಲೂ ಹೋದರೂ ಒಂದು ಅಡ್ವರ್ಟೈಸ್ಮೆಂಟ್ ಕಾಣಿಸ್ತಿರುತ್ತೆ ಸರ್. ಆತನಿಗೆ ಅದೊಂದು ಅರ್ಜ್ ಕ್ರಿಯೇಟ್ ಆಗುತ್ತೆ ಖರ್ಚು ಮಾಡೋದಕ್ಕೆ.
ಹೌದು
ಆ ಸಂದರ್ಭದಲ್ಲಿ ಅನವಶ್ಯಕ ಖರ್ಚುಗಳನ್ನು ಮಾಡಿಬಿಡ್ತಾನೆ. ವಾರ್ಡ್ರೋಬ್ನಲ್ಲಿ ನೂರ ಇಪ್ಪತ್ತು ಶರ್ಟ್ ಇದ್ದರೂ ಕೂಡ ಒಂದು ಆಫರ್ ಅವನಿಗೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ.
ಸರ್, ಇದು ಒಳ್ಳೆ ವಿಷಯ ಹೇಳಿದ್ರಿ ನೀವು. ಈ ಆಫರ್ಸ್ ಆ್ಯಂಡ್ ಡಿಸ್ಕೌಂಟ್ಸ್, ಇವಾಗ ನೋಡಿ ಯುಗಾದಿ ಬರ್ತಾ ಇದೆ, ಯುಗಾದಿ ಆಫರ್ ಈಗಲಿಂದನೇ ಶುರು ಆಗುತ್ತೆ.
ಎಸ್,
ಯುಗಾದಿ ಮುಗೀತಿದ್ದಂಗೆ ಸ ವೆಕೇಷನ್ ಆಫರ್ಗಳು ಬರುತ್ತೆ. ಆಫ್ ಫೆಸ್ಟಿವಲ್ಸ್ ಇಲ್ಲದೆ ಇರುವಾಗ ಫೆಸ್ಟಿವಲ್ ಇಲ್ಲ ಅಂತ ಸೀಸನ್ ಇಲ್ಲ ಅನ್ನೋದಕ್ಕೆ ಡಿಸ್ಕೌಂಟ್, ಆಫ್ ಸೀಸನ್ ಆಫರ್ಗಳು.
ಆಫ್ ಸೀಸನ್ ಆಫರ್ಗಳು.
ಸೊ ಆಫರ್ ಇಲ್ಲದೆ ಇರೋ ಜಾಗನೇ ಇಲ್ಲ.
ಎಸ್,
ಸೊ ನಾವೇನು ಮಾಡ್ತೀವಿ, ಬಹಳಷ್ಟು ಜನಕ್ಕೆ ಏನು ಸೈಕಾಲಜಿ ಅಂತಂತಂದರೆ, ಒಂದಕ್ಕೊಂದು ಫ್ರೀ ಅಂದರೆ ಇವತ್ತಾಗೋದ್ರೆ ನನಗೆ ಇನ್ನೇನು ಸಿಗೋದೇ ಇಲ್ಲ, ಕ್ಯೂ ನಿಂತ್ಕೊಂಡಾದರೂ ನಾನು ಅದನ್ನು ನನಗದೊಂದು ಲಾಭ ಆಗುತ್ತೆ ಅನ್ನೋದು ಅದೊಂದು ಸೈಕಾಲಜಿ.
ತಗೋಬೇಕು.
ಅದು ನಿಜವಾದ ಲಾಭ ಅಲ್ಲ ಅದು. ಈಗ ನಮಗೆ ಒಂದು ಅದು ನೀವು ಈ ಥರ ಆಫರ್ಗಳಿಂದ ಬರೋದು. ಇನ್ನೊಂದು ನೀವು ಹೇಳಿದ್ರಿ ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ ಕ್ರಿಯೇಟ್ ಮಾಡುವಂಥ ಹೈಪ್. ನಾನು ಅದೊಂದು ಕೋಲ ಇಟ್ಕೊಂಡ್ಬಿಟ್ಟು ಒಂದು ಒಳ್ಳೆ ಜೀನ್ಸ್ ಹಾಕ್ಕೊಂಡು ಅದೊಂದು ಗಾಗಲ್ಸ್ ಹಾಕ್ಕೊಂಡ್ಬಿಟ್ಟು ನಿಂತ್ಕೊಂಡ್ಬಿಟ್ರೆ ಅದು it's it's a ಅದೊಂದು ಸ್ಟೇಟಸ್ ಅನ್ನೋವಂಥದ್ದು. ಜೊತೆಗೆ ಇದು ಮಾಡಿದ್ರೆ ಸ್ಟೇಟಸ್ ಅನ್ನೋದನ್ನು ಅವ್ರು ನಮಗೆ ಹೇಳ್ಕೊಡ್ತಾರೆ, ಅಡ್ವರ್ಟೈಸ್ಮೆಂಟಲ್ಲಿ ಹೇಳ್ಕೊಡ್ತಾರೆ ನಮಗೆ. ಅದು ನನ್ನ ಹತ್ರ ದುಡ್ಡು ಇದೆಯಾ ಇಲ್ವಾ, ಬಹಳಷ್ಟು ಜನ ಅರ್ನೇ ಮಾಡೋದಿಲ್ಲ. ಅಪ್ಪ ಅರ್ನ್ ಮಾಡ್ತಾರೆ, ಮಗ ಶೋಕಿ ಮಾಡ್ತಾರೆ. ಸೊ ಮಗನ ಶೋಕಿ ಮಾಡೋದಕ್ಕೂ ಮುಂಚೆ ಊಟ ತಿಂಡಿಗೆ ಮಾತ್ರ ಅಪ್ಪ ಅಮ್ಮ ದುಡ್ಡು ಕೊಡ್ತಾಯಿದ್ರು. ಆಚೆ ಹೋದರೆ ಏನಾದರೂ ಹಸುವಾದರೆ ತಿನ್ನಲಿ ಅಂತ ಪಾಕೆಟ್ ಮನಿ ಅನ್ನೋದು ಕೊಡೋದು. ಈಗ ಪಾಕೆಟ್ ಮನಿ ಅಲ್ಲ, ಅವನಿಗೆ ಬೈಕ್ ಕೊಡಿಸ್ಬೇಕು ಮಗನಿಗೆ, ಅವನ ಫ್ರೆಂಡ್ಸ್ ಜೊತೆ ಓಡಾಡೋದಕ್ಕೆ ಏನೋ party ಮಾಡೋದಕ್ಕೆ ಕೂಡ ಅಪ್ಪ ಅಮ್ಮ ದುಡ್ಡು ಕೊಡಬೇಕು.
Yes,
ಅಂದರೆ it has become a life style. Life style increase ಮಾಡ್ಕೊಳ್ಳೋದು ತಪ್ಪಲ್ಲ, ನಮ್ಮ ಲೈಫ್ ಸ್ಟೈಲ್ ಇನ್ಕ್ರೀಸ್ ಮಾಡಿ ಒಳ್ಳೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿರೋ ಊಟ ಮಾಡಬೇಕು, ಪ್ರತಿಯೊಂದು ಸ ಕರೆಕ್ಟು. ಆದರೆ ಅದಕ್ಕೋಸ್ಕರ ನೀವು ಕಷ್ಟಪಟ್ಟಿರೋ ದುಡ್ಡು.
that has to be in proportionate to the income.
ಹೌದು ಹೌದು, ನಾವು ಇದನ್ನು ಎರಡು ಥರ ಹೇಳ್
ನಿಮ್ಮ ಆದಾಯಕ್ಕೆ ತಕ್ಕನ ಹಾಗೆ ಲೈಫ್ ಸ್ಟೈಲ್ ಇರಬೇಕು ಅಂತ.
ಹೌದು, ಒಂದು ನೀವು ದುಡ್ಡಿನ ಬೆಲೆ ತಿಳ್ಕೊಂಡಿರ್ಬೇಕು ಸರ್. ಏನಾಗುತ್ತೆ, ಕಷ್ಟಪಟ್ಟು ನೀವು ಒಂದು ಮೂವತ್ತು ದಿನ ಎಲ್ಲೋ ಒಂದು ಕೆಲಸ ಮಾಡಿ ಒಂದು ಇಪ್ಪತ್ತು ಸಾವಿರ ಸಂಪಾದನೆ ಮಾಡಿದ್ರೆ ಆ ಇಪ್ಪತ್ತು ಸಾವಿರ ಸಂಪಾದನೆಯಲ್ಲಿ ನೀವು ಎರಡು ಸಾವಿರನೂ ಉಳಿಸದೇ ಇದ್ದರೆ
ಇವತ್ತಿನ ಜನರ, ನಾನು ನನ್ನ ಆಫೀಸ್ನಲ್ಲೇ ಕೊಲೀಗ್ಗಳನ್ನು ನೋಡ್ತಿರ್ತೀನಿ, ಅವ್ರು ಖಾಲಿ ಇದ್ದಾಗಲೆಲ್ಲ ಈ ಆನ್ಲೈನ್ ಶಾಪಿಂಗ್ ವೆಬ್ಸೈಟ್ಗಳನ್ನೇ ಬ್ರೌಸ್ ಮಾಡ್ತಾ ಇರ್ತಾರೆ.
ಅಮೆಝಾನು, ಫ್ಲಿಪ್ಕಾರ್ಟು, ಅಲ್ಲಿ ಆಫರು, ಈ ಆಫರು, ಅಲ್ಲಿ ಫೆಸ್ಟಿವಲ್ ಆಫರ್ ಬರ ಬ್ರೌಸ್ ಅದು ಅದನ್ನು ಬ್ರೌಸ್ ಮಾಡೋದು ಕೂಡ ಹಾಬಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ.
ಹೌದು ಹೌದು sir, ಬಹಳ ಬ
So what is your suggestion? You have to control your urge. ನಿಮ್ಮ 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 ಆ ತುಡಿತ ಇರುತ್ತಲ್ಲ, ಖರೀದಿ ಮಾಡಬೇಕು ಖರೀದಿ ಮಾಡಬೇಕು ಅಂತ, ಆ ತುಡಿತವನ್ನು ನಿಯಂತ್ರಣ ಮಾಡಿಕೊಳ್ಳಿ ಅಂತ ಹೇಳ್ತೀರಾ?
ಹೌದು, ನಿಯಂತ್ರಣ ಮಾಡ್ಕೊಳ್ಳಿ ಅಂತ ಹೇಳಲ್ಲ, ಸಿ ಎಂಜಾಯ್ ಮಾಡಬೇಕು ಖಂಡಿತ.
ಓಕೆ,
ಪ್ರತಿಯೊಬ್ಬರು ಎಂಜಾಯ್ ಮಾಡಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಆಫರ್ ಸಿಕ್ಕರೆ ತಗೋಬೇಕು, ದುಡಿಯೋದೇ ಎಂಜಾಯ್ ಮಾಡೋದಕ್ಕೆ ಅಂತ.
ಕಷ್ಟಪಟ್ಟು ದುಡಿಯೋದಾರು ಯಾಕೆ?
ಆದರೆ ಎರಡು ಥರ ಇರುತ್ತೆ. ನೀವು ಏನು ಇನ್ಕಮನ್ನು ನೀವು ಅರ್ನ್ ಮಾಡ್ತೀರಾ ಅದರಲ್ಲಿ ಒಂದು ಈಗಲೇ ಎಂಜಾಯ್ ಮಾಡೋದು, ಎಲ್ಲನೂ ಈಗಲೇ ಎಂಜಾಯ್ ಮಾಡಿಬಿಟ್ರೆ. ಈಗ ಒಂದು ಸಣ್ಣ ಇರುವೆ ತಗೊಳ್ಳಿ, ಈಗ ಅದಕ್ಕೆ ರೈನಿ ಸೀಸನ್ನಲ್ಲಿ ಇರುವೆಗಳಿಗೆ ಅದು ಆಹಾರ ಸಿಗಲ್ಲ, ಅದೇನು ಮಾಡುತ್ತೆ, ಕೂಡಿಡುತ್ತೆ ಒಟ್ಟೊಟ್ಟಿಗೆ ಒಂದು ಇನ್ನೂರು ಮುನ್ನೂರು ಇರುವೆ ಇರುವೆಗಳು ತರಿ ನಾಲ್ಕೈದು ಸಕ್ಕರೆ ಕಣಗಳನ್ನ ಎಳ್ಕೊಂಡು ಹೋಗುತ್ತೆ. ಅದು ಕಷ್ಟಕ್ಕೆ ಕಾಲಕ್ಕೆ ಅಂತ ಸೇವ್ ಮಾಡುತ್ತೆ. ನಾವು ಹೇಳಿ ಕೇಳಿ ಮನುಷ್ಯರು, ನಮಗೆ ಮುಂದೆ ಕಷ್ಟ ಬರುತ್ತೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತೇ ಇದೆ. ಇವತ್ತು ನಾನು ಸೇವ್ ಮಾಡಲಿಲ್ಲ ಅಂದರೆ ಅದಕ್ಕೆ ದುಡ್ಡು ಹೇಳುತ್ತೆ, if you save me I will save you ಅಂತ.
ಓಕೆ,
ನೀನು ನನ್ನನ್ನು ಸೇವ್ ಮಾಡು, ಹಣ ಹೇಳೋದು ನಮಗೆ, ನಾನು ನಿನ್ನನ್ನು ಸೇವ್ ಮಾಡ್ತೀನಿ ಅಂತೇಳಿ. ಅಂದರೆ ಎಲ್ಲನೂ ಎಂಜಾಯ್ ಮಾಡಬೇಕಂತಿಲ್ಲ, ಕಷ್ಟಪಟ್ಟಿದ್ರದ್ದು ವ್ಯಾಲ್ಯೂ ಗೊತ್ತಿರಬೇಕು. ಈಗ ನಾನೊಂದು ಹತ್ತು ಸಾವಿರ ಸಂಪಾದನೆ ಮಾಡಿ ಎರಡು ಸಾವಿರ ಸೇವ್ ಮಾಡಿದ್ರೆ I am greater than ನಾನು ಒಂದು ಲಕ್ಷ ಸಂಪಾದನೆ ಮಾಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀನಿ.
ಹ್ಞೂ ಹ್ಞೂ
ಸೊ ಸೇವಿಂಗ್ ಮಾಡೋದು ಬಹಳ ಒಳ್ಳೆಯದು. ಯಾತಕ್ಕೆ ಅಂದರೆ ಕೆಲವು ನಿಮ್ಮ ಅಗತ್ಯಗಳಿಗೆ, ನಿಮ್ಮ ಎಂಜಾಯ್ಮೆಂಟ್ಗೆ ಖರ್ಚು ಮಾಡಿ, ಆದರೆ ನಿಮಗೊಂದು ಕ್ಲಾರಿಟಿ ಇರಬೇಕು, ನಾನು ಎಷ್ಟು ಸಂಪಾದನೆ ಮಾಡಿದ್ರೆ ಎಷ್ಟು ಸೇವ್ ಮಾಡಲಿಕ್ಕೆ ಸಾಧ್ಯ ಅಂತ.
ಎಕ್ಸಾಕ್ಟ್ಲಿ, ಹ್ಞೂ ಹ್ಞೂ
ನನ್ನ ಸಂಪಾದನೆ ಇಷ್ಟಿದೆ ಅಂದರೆ ನಾನು ಇಷ್ಟಾದರೂ ಸೇವ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಇನ್ಸ್ಟಿಂಕ್ಟಿವ್ ಆಫರ್ಸ್ಗೆ ಆಫರ್ಸ್ನ ನೀವು ಅಡ್ವಾಂಟೇಜ್ ತೊಗೊಳ್ಬೇಕು, ಖಂಡಿತ ಇಲ್ಲ ಅಂತಿಲ್ಲ. ಯಾಕೆಂದರೆ ಕಾಂಪಿಟೇಷನಿಂದನೇ ಆಫರ್ಸ್ಗಳು ಬರೋದು. ಆಫರ್ಸ್ಗಳು ಬಂದಾಗ ನೀವು ಅದರದ ಖಂಡಿತವಾಗಿ ನೀವು ಎಲ್ಲ ಅದರದ ಉಪಯೋಗ ಉಪಯುಕ್ತತೆಗಳಿಂದ ನೀವು ತೊಗೊಳ್ಳಿ, ಕಡಿಮೆ ಮಾಡ್ಕೊಳ್ಳಿ, ದುಡ್ಡು ಕೊಡೋ ದುಡ್ಡನ್ನು ಕಡಿಮೆ ಮಾಡ್ಕೊಳ್ಳಿ. ಆದರೆ ಅನವಶ್ಯಕವಾಗಿ ನಿಮಗೆ ಬೇಗ, ನೀವು ಹೇಳಿದ್ರಿ ಈಗ ಆ ನಾಲ್ಕು ಪ್ಯಾಂಟ್ಗೆ ನಾಲ್ಕು ಶರ್ಟ್ ಅಂತ ಆಫರ್ ಇರುತ್ತೆ.
ಎಸ್ ಎಸ್
ನಾಲ್ಕು ಪ್ಯಾಂಟು ನಾಲ್ಕು ಶರ್ಟ್ ಅಂದರೆ ಇಡೀ ವರ್ಷಕ್ಕೆ ಆಗೋಷ್ಟು ಬಟ್ಟೆ ಅದು. ಇವತ್ತು ನೀವು ಮನೆಗಳು ನೋಡಿ, ಸ್ಟೋರೇಜ್ ಸ್ಪೇಸ್ ಇಲ್ಲ ಮನೆಯಲ್ಲಿ.
ಎಕ್ಸಾಕ್ಟ್ಲಿ. ಮನೆ ಅನ್ನೋದು ಬೇಡವಾದ ವಸ್ತುಗಳ ಗೋಡೌನ್ ಆಗಿಬಿಟ್ಟಿದೆ ಅಂತ.
ಅದನ್ನೇ ನಾವು ಜಂಕ್ ಅಂತ ಹೇಳ್ತೀವಿ.
Junk junk don't buy the junk ಅನ್ನುವಂಥದ್ದು ಇವತ್ತಿನ ಎಪಿಸೋಡ್ನ ಮೆಸೇಜ್. ಬಹಳ ಇಂಪಾರ್ಟೆಂಟ್ ಆದಂಥ ಮೆಸೇಜ್ನ ಅದಕ್ಕೆ ಹೇಳ್ತಾ ಇದ್ದೆ. ಇದರಲ್ಲಿ ಫೈನಾನ್ಸ್ಗಿಂತ ಹೆಸರು ಹೆಚ್ಚಾಗಿ ಫೈನಾನ್ಸ್ಗಿಂತ ಹೆಚ್ಚಾಗಿ ಇದರಲ್ಲಿ ಫಿಲಾಸಫಿ ಇದೆ ಅಂತ. ಯುರೋಪಿಯನ್ ರಾಷ್ಟ್ರಗಳಲ್ಲಿ ಮಿನಿಮಲಿಸ್ಟಿಕ್ ಲೈಫ್ ಸ್ಟೈಲ್ ಅನ್ನೋದು ಬಹಳ ಪಾಪ್ಯುಲರ್ ಆಗ್ತಾ ಇದೆ, ಮಿನಿಮಲಿಸಮ್ ಅಂತ. ಒಂದು ಮಧ್ಯಮ ವರ್ಗದ ಕುಟುಂಬ ತನ್ನ ಮನೆಯಲ್ಲಿರುವಂಥ ಅಷ್ಟು ವಸ್ತುಗಳನ್ನು ಒಂದು ಕಡೆಯಿಂದ ನೋಡ್ತಾ ಬರಬೇಕು.
ಹ್ಞೂ
ಅದರಲ್ಲಿ ಬೇಕಾದಷ್ಟು ವಸ್ತುಗಳು ಎಷ್ಟಿದೆ, ಬೇಡವಾದ ವಸ್ತುಗಳು ಎಷ್ಟಿದೆ.
ಹೌದು,
ಬೇಡವಾದ ವಸ್ತುಗಳಿಗೆ ನೀವು ದುಡ್ಡು ಕೊಟ್ಟಿದ್ರಲ್ಲ, ಆ ದುಡ್ಡು ಸೇವ್ ಆಗಿದ್ದರೆ ಏನಾಗ್ತಾ ಇತ್ತು? ಹಾಂ,
ಖಂಡಿತ ಹೌದು, ಖಂಡಿತ ಹೌದು. ಅದರಿಂದ ಬಹಳ ದೊಡ್ಡ ಡಿಫ್ರೆನ್ಸ್ ಆಗುತ್ತೆ ಅಜಿತ್ ಅವರೇ.
ಎಸ್,
ಯಾಕೆಂದರೆ ನಮಗೆ ಗೊತ್ತಿಲ್ಲದೆ ಎಷ್ಟೋ ಹೋಗ್ತಾ ಇದ್ದು ನಮಗೆ ನಾವೇ ಮಾಡ್ಕೊಳ್ಳುವಂಥ ಮೋಸ, ಅದಕ್ಕೆ ನಾವು ಬರ್ತಾ ಇರೋದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಮಗೆ ನಾವೇ ಮಾಡಿಕೊಳ್ಳುವಂಥ ಮೋಸ ಅಂದರೆ ಶಾಪಿಂಗ್ ಮಾಡುವಂಥದ್ದು, ಅನವಶ್ಯಕ ಶಾಪಿಂಗ್ ಮಾಡುವಂಥದ್ದು. ಶಾಪಿಂಗ್ ತಪ್ಪಲ್ಲ, ಅನವಶ್ಯಕ ಶಾಪಿಂಗ್ ಮಾಡುವಂಥದ್ದು ನಮಗೆ ನಾವೇ ಮೂಡಿ ಮಾಡಿಕೊಳ್ಳುವಂಥ ಮೋಸ. ಇದೇ ವಿಷಯದ ಬಗ್ಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಮಾತನಾಡಿದ್ದಾರೆ. ಖ್ಯಾತ ವಾಗ್ಮಿಗಳು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಇವತ್ತು ನನ್ನ ಜೊತೆ ಉತ್ತಮ ಚಿಂತಕರಾದ, ದೇಶಕ್ಕೋಸ್ಕರ ಬಹಳಷ್ಟು ಕೆಲಸ ಮಾಡ್ತಾ ಇರುವಂತಹ ಅಂಕಣಕಾರರು ಚಕ್ರವರ್ತಿ ಸೂಲಿಬೆಲೆ ಅವರಿದ್ದಾರೆ. ಅವರನ್ನು ಮಾತಾಡ್ಸೋಣ ಬನ್ನಿ. ಸೂಲಿಬೆಲೆ ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯವಾದ.
ಸರ್, ನಾವಿದು ಮೋಸಕ್ಕೆ ಹೇಳಿ ಗುಡ್ ಬೈ ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಹನ್ನೆರಡು ಎಪಿಸೋಡ್ಗಳಲ್ಲಿ ಹನ್ನೆರಡು ಥರದ ಮೋಸಗಳಲ್ಲಿ ಜಾಗೃತಿ ಮೂಡಿಸೋದಕ್ಕೋಸ್ಕರ ಜನಗಳಿಗೆ ಈ ಥರದ ಒಂದು ಕಾರ್ಯಕ್ರಮ, ಅಂದರೆ say good bye to financial frauds ಅನ್ನೋದು ಇಂದಿನ ಸಮಾಜದಲ್ಲಿ ಇದರ ಅಗತ್ಯತೆ ತಮ್ಮ ಪ್ರಕಾರ ಎಷ್ಟಿದೆ ಸರ್?
ಡೆಫಿನೆಟ್ಲಿ ಅಗತ್ಯ ಇದೆ. ಎವ್ರಿ ಮಾರ್ನಿಂಗ್ ನಾವು ನ್ಯೂಸ್ ಪೇಪರಲ್ಲಿ ಒಂದಲ್ಲ ಒಂದು ಸುದ್ದಿ ನೋಡ್ತಾನೆ ಇರ್ತೀವಿ. ನನಗೆ ಕೆಲವೊಂದು ಸಲ ಅನಿಸೋದು, ಮೋಸ ಮಾಡುವವನ ಬುದ್ಧಿವಂತಿಕೆನೂ ಕೌಂಟ್ ಆಗುತ್ತೆ, ಎರಡನೇದು ಮೋಸ ಹೋಗುವವನ ದಡ್ಡತನವೂ ಕೌಂಟ್ ಆಗಿಬಿಡತ್ತೆ ಅಂತ. And most of the time ನಾವು ಹೇಗೆ ಮೋಸ ಹೋಗಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ ಅಂತ. ಇತ್ತೀಚೆಗೆ I was listening to probably Uddhav Thackeray ಅವರು ನಿರ್ಮಲಾ ಸೀತಾರಾಮನ್ ಪಕ್ಕದಲ್ಲಿ ಇಟ್ಕೊಂಡು ಹೇಳ್ತಿದ್ರು, ಬೆಸ್ಟ್ ಫೈನಾನ್ಸ್ ಮಿನಿಸ್ಟರ್ ಯಾರು ಅಂದರೆ ಜೆ ಬಿ ಕತ್ರಿ ಹಾಕಿದ್ದು ಗೊತ್ತೇ ಆಗಬಾರ್ದು ಅಂತ. Fine, that's in a lighter note, but still ಎಷ್ಟೋ ಜನ ಬರ್ತಾರೆ, ನಮ್ಮ ಜೇಬಿ ಕತ್ರಿ ಹಾಕಿ ಹೋಗಿರ್ತಾರೆ, ನಮ್ಗೆ ಗೊತ್ತೇ ಆಗದೆ ಇರುವಂಥ ವಾತಾವರಣ ಇರುತ್ತೆ. ಅಂಥ ಟೈಮ್ನಲ್ಲಿ ಈ ಥರದ್ದು ಆಗ್ಬೋದು ಅಂತ ಹೇಳುವಂಥ ಒಂದು ಪ್ರಯತ್ನನಾದರೂ ನಾವು ಮಾಡಬೇಕು. And you are doing a great job, congratulations.
Thank you thank you sir thank you sir. ಇವಾಗ ಸ್ವಯಂ ಮೋಸಗಳಲ್ಲಿ ನಾಲ್ಕು ಥರದ ಎಪಿಸೋಡ್ಗಳು ನಾವು ಮಾಡ್ತಾ ಇದ್ದೀವಿ. ಲಾಸ್ಟ್ ವೀಕ್ ಅರ್ನಿಂಗ್ಸಲ್ಲಿ, ಈಗ ಅರ್ನಿಂಗ್ ಟೂ ಲೋ, ಈಗ ನನಗೆ ಸಾಮರ್ಥ್ಯ ತಕ್ಕ ತಕ್ಕಷ್ಟು ಅರ್ನ್ ಮಾಡದೇ ಇದ್ದರೆ ಅದು ಕೂಡ ನನಗೆ ಮಾಡ್ಕೊಳ್ಳೋ ಮೋಸ ಅನ್ನೋದು.
Definitely.
ಇನ್ನೊಂದು, ಬಹಳಷ್ಟು ಜನ ಏನು ಮಾಡ್ತಾರೆ, ಸಂಪಾದನೆ ಏನೋ ಚೆನ್ನಾಗಿ ಮಾಡ್ತಾರೆ, ಆದರೆ ಒಂದು ಸರಿ ಹಿಂಗೆ ಒಂದು ರೌಂಡ್ ಹೋಗ್ಬಿಟ್ರೆ, ಎಸ್ಪೆಷಲಿ ಬೆಂಗಳೂರುಗಳಲ್ಲಾಗಲಿ ಇದರಲ್ಲಾಗಲಿ ಒಂದು ರೌಂಡ್ ಹೋದರೆ ನಮಗೇ ಗೊತ್ತಿಲ್ಲದಂಗೆ ಹತ್ತು ಹದಿನೈದು ಸಾವಿರ ಖರ್ಚು ಮಾಡಿಬಿಡ್ತೀವಿ. ಒಂದು ಊಟಕ್ಕೆ ಹೋದರೆ ನಾಲ್ಕೈದು ಸಾವಿರ ಖರ್ಚು ಮಾಡಿ ಖರ್ಚು ಮಾಡ್ತೀವಿ. ಈ ಥರ ಈ ಥರ ಇನ್ಸ್ಟಿಂಕ್ಟಿವ್ ಆಗಿ ಸ್ಪೆಂಡ್ ಮಾಡುವಂಥದ್ದು, ಇದನ್ನು ಇದು ಯಾವುದರಿಂದ ಈ ಥರ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಒಂದು, ಇವತ್ತಿನ ಎಕಾನಮಿ ನಾವೇನು ಬಿಲ್ಡ್ ಮಾಡ್ತಿದ್ದೀವಲ್ಲ, ಅದು ಸ್ಪೆಂಡಿಂಗ್ ಎಕಾನಮಿನೇ. ನೀವು ಹೆಚ್ಚು ಹೆಚ್ಚು ಸ್ಪೆಂಡ್ ಮಾಡಲಿಲ್ಲ ಅಂತಂದರೆ ಇವತ್ತಿನ ಎಕಾನಮಿ ನಡೆಯಲ್ಲ ಅನ್ನುವಂಥ, ಇನ್ಫ್ಯಾಕ್ಟ್ ನೀವು ಪ್ರತಿ ಬಾರಿ ಒಂದು ಬಜೆಟ್ ಮಂಡನೆ ಆದಾಗಲೂ ಕೂಡ ಸ್ಪೆಂಡ್ ಮಾಡಲಿಕ್ಕೆ ಹೆಚ್ಚು ಪ್ರೇರಣೆ ಕೊಡುವಂಥ ಬಜೆಟ್ ಕೊಟ್ಟಷ್ಟು ಒಳ್ಳೆಯದು ಅಂತ. ಅಕಸ್ಮಾತ್ ನೀವು ಕೂಡಿಡ್ತಾ ಕೂತ್ರೆ ಅದರಿಂದ ಲಾಭ ಇಲ್ಲ ಎನ್ನುವಂಥ ವಾತಾವರಣ ಸೃಷ್ಟಿಯಾಗಿದೆ. ಬಟ್ ಇಂಡಿಯನ್ ಮೈಂಡ್ಸೆಟ್ ಖಂಡಿತವಾಗಿಯೂ ಅದಲ್ಲ. ಇದು ವೆಸ್ಟಿಂದ ಇಂಪೋರ್ಟ್ ಮಾಡ್ಕೊಂಡಿರುವಂಥ ಮೈಂಡ್ಸೆಟ್ಗಳಲ್ಲಿ ಒಂದು ಅಂತ ನಾನು ಅನ್ಕೊಳ್ತೀನಿ. ನನ್ನ ದೇಶದ ಮೈಂಡ್ಸೆಟ್ ಹೇಗಿತ್ತು ಅಂತಂದರೆ ಗಳಿಸಬೇಕು, ಉಳಿಸಬೇಕು, ಖರ್ಚನ್ನು ಹಿತಮಿತವಾಗಿ ಮಾಡಬೇಕು. ನಾವು ಯಾವಾಗಲೂ ಹೇಳ್ತಿದ್ವಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಸೊ ಈ ಎಲ್ಲ ಕಲ್ಪನೆ ಇಟ್ಕೊಂಡಿರುವಂಥ ಎಕಾನಮಿಯಲ್ಲಿ ಇದು ಡೆಫಿನೆಟ್ಲಿ ಒಳ್ಳೇದಲ್ಲ. ಬಟ್ ಹೇಗಾಗೋಗಿದ್ದೀವಿ ನಾವು ಇವತ್ತು ಅಂತಂದರೆ, ಈ ವೆಸ್ಟಿನ ಮಾಡೆಲ್ನ ಅನುಕರಣೆ ಮಾಡ್ತಾ ಮಾಡ್ತಾ ನಮಗೇ ಗೊತ್ತಿಲ್ಲದಂತೆ ಅವ್ರು ಹೇಳೋದನ್ನು ಕೇಳಲಿಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ. ಹೀಗಾಗಿ ಈ ಥರದೊಂದು ಹಂತಕ್ಕೆ ಹೋಗಿದ್ದೀವಿ. ಬಟ್ ತುಂಬ ದುರಂತಕಾರಿಯಾಗಿ ಹೋಗ್ಬಿಡ್ತೀವಿ. ಈ ಎಷ್ಟೆಷ್ಟು ಮೆಟೀರಿಯಲಿಸ್ಟಿಕ್ ಆಗಿ ನಾವು ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀವೋ ಅಷ್ಟಷ್ಟು ನಾವು ಅಂತರ್ಮುಖಿ ಆಗುವಂಥ ಕಲ್ಪನೆಗಳನ್ನು ಕಳ್ಕೊಳ್ತೀವಿ, ಸಮಾಜಮುಖಿ ಆಗುವಂಥ ಚಿಂತನೆಗಳನ್ನು ಕಳ್ಕೊಳ್ತಾ ಹೋಗ್ತೀವಿ. ಒಂದು ರಾಷ್ಟ್ರವಾಗಿ ನಿಲ್ಲೋದಿದೆಯಲ್ಲ, ಅದು ನಾವು ತುಂಬ ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಯಾವ ದೇಶದಲ್ಲಿ ಜನಸಂಖ್ಯೆ ತುಂಬ ಕಡಿಮೆ ಇದೆಯೋ ಅಲ್ಲಿ ಸ್ಪೆಂಡಿಂಗ್ ಎಕಾನಮಿ ಓಕೆ. ಆದರೆ ಯಾವ ದೇಶದಲ್ಲಿ ಈ ಥರದ ಜನಸಂಖ್ಯೆ ಇದೆಯೋ ಅಲ್ಲಿ ಸ್ಪೆಂಡಿಂಗ್ ಎಕಾನಮಿಗಿಂತ ಹೆಚ್ಚು ಸೇವಿಂಗ್ ಎಕಾನಮಿ ಕಡೆ ಗಮನ ಕೊಡಬೇಕು ಅಂತ ನನಗನ್ಸುತ್ತೆ.
Thank you sir, ತುಂಬ ಅದ್ಭುತವಾದ ವಿಷಯ ಹೇಳಿದ್ರಿ.
ಮತ್ತೊಂದು ಪ್ರಶ್ನೆ ಸೂಲಿಬೆಲೆ ಅವರೇ, ಈಗ ಬಹಳಷ್ಟು ಜನ ಏನು ಖರ್ಚು ಮಾಡ್ತಾರೆ, ಈಗ ನೈಂಟಿ ತೌಸಂಡ್ ಇದ್ದರೆ ಅದು ಖರ್ಚಿಗಿಂತ ಹೆಚ್ಚು ಕ್ರೆಡಿಟ್ ಕಾರ್ಡ್ಗಳನ್ನು ಕೂಡ ಯೂಸ್ ಮಾಡಿ, ಈಗ ಅದೊಂದು ನೈಂಟಿ ತೌಸಂಡ್ ರುಪೀಸ್ ಸಂಪಾದನೆ ಮಾಡೋ ನಮ್ಮ ಒಬ್ಬರು client, she was earning spending one point two lakhs, ಆ ಸಾಲ ಬಂದು ಕೂತ್ಕೊಳ್ತಾ ಇತ್ತು. ಅಂದರೆ ಈ ಮಾಧ್ಯಮಗಳಲ್ಲಿ ಏನು ಇದೊಂದು ಅಡ್ವರ್ಟೈಸ್ಮೆಂಟ್ಗಳಿಂದ ಕ್ರಿಯೇಟ್ ಆಗೋದು, ಹೈಪ್ ಕ್ರಿಯೇಟ್ ಆಗೋದು, ಒಂದೊಂದು ಸ್ಟೇಟಸ್ಗೋಸ್ಕರ ಇದನ್ನು ಹೇಗೆ ನಾವು ತಡೆಗಟ್ಟಬಹುದು ಅಂತ?
ತಡೆಗಟ್ಟೋದು ಬಹಳ ಕಷ್ಟದ ಕೆಲಸ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಈ ಮೆಟೀರಿಯಲಿಸ್ಟಿಕ್ ಲೈಫ್ ಕಡೆ ಎಷ್ಟು ಎಳ್ಕೊಂಡು ಬಂದ್ಬಿಟ್ಟಿದ್ದೀವಿ ಸಮಾಜನ ಅಂತಂದರೆ, ನೀವು ಇವತ್ತಿನ ಯೂತ್ ನೋಡಿ, ಅವರಿಗೆ ಸ್ವಂತ ದುಡಿಮೆ ಮಾಡುವಂಥ ತಾಕತ್ತಿರೋದಿಲ್ಲ. ಅವರು ಅಪ್ಪನ ದುಡ್ಡಿನಲ್ಲಿ ಮಜಾ ಉಡಾಯಿಸ್ತಾರೆ. ಈ ಈಕೆ ನೀವು ಹೇಳಿದ ಎಕ್ಸಾಂಪಲ್ ಆದರೂ she earns at least ninety thousand, ಒಂದು ಕಾಲು ಲಕ್ಷ ಖರ್ಚು ಮಾಡೋಕ್ಕಿಂತ ಮುಂಚೆ ನೈಂಟಿ ತೌಸಂಡ್ ಅರ್ನ್ ಆದರೂ ಮಾಡ್ತಾಳೆ. ಬಟ್ ಕಾಲೇಜ್ಗೆ ಹೋಗುವಂಥ ಒಬ್ಬ ಹುಡುಗನ ನೋಡಿ, ಅವನ ಸಿಗರೆಟ್ಗೆ, ಅವನ ಹೆಂಡಕ್ಕೆ, ಅವನ ಬೈಕಿಗೆ. So I have heard many, ಅವ್ರು ಎಲ್ಲಿವರೆಗೂ ಅಂತಂದರೆ ಬೆಂಗಳೂರಿನಿಂದ ಬಿಡದಿಗೆ ಅಲ್ಲಿರುವಂಥ ಒಂದು ಕಾಫಿ ಶಾಪಲ್ಲಿ ಕಾಫಿ ಕುಡಿಲಿಕ್ಕೆ ಬರ್ತಾರೆ. ಕಾಫಿಯ ಕಾಸ್ಟು ಐವತ್ತು ಐವತ್ತೈದು ರೂಪಾಯಿ ಆದರೆ ಅವನದಕ್ಕೆ ಪೆಟ್ರೋಲು ಹೆಚ್ಚು ಕಡಿಮೆ ನೂರೈವತ್ತು ಇನ್ನೂರು ರೂಪಾಯಿ ಖರ್ಚು ಮಾಡಿರ್ತಾನೆ. ನಾಲ್ಕೈದು ಬೈಕ್ಗಳು ಬರ್ತವೆ. ಸೊ ಇದು ಇದು ಎಷ್ಟು ಪೋಲಾಗುವಂಥ ಪ್ರಸಂಗಗಳು ಅಂತಂದರೆ ನಂಗೆ ಭಾಳ ವಿಚಿತ್ರ ಅನ್ಸುತ್ತೆ. ಸೊ ಇದಕ್ಕೆ ಮನೆಯಲ್ಲಿ ಹಾಕಬೇಕಾಗಿರುವಂಥ ಒಂದು ಚೌಕಟ್ಟು ಭಾಳ ಮುಖ್ಯ. ಎರಡನೇದು ದುಡ್ಡಿನ ವ್ಯಾಲ್ಯೂ ಕಲ್ಸ್ಕೊಡೋದು ಬಹಳ ಮುಖ್ಯ. ಒಂದು ರೂಪಾಯಿ, ಅದು ನಾನು ಲಿಂಕನ್ ಪತ್ರ, ಅವರ ಮೇಷ್ಟ್ರಿಗೆ ಒಂದು ಪತ್ರ ಬರೀತಾರೆ ಲಿಂಕನ್ ತನ್ನ ಮಗನ ಮೇಷ್ಟ್ರಿಗೆ ಬರೆದು ಹೇಳ್ತಾರೆ, ಒಂದು ರೂಪಾಯಿ ಅರ್ನ್ ಮಾಡಿರೋದು ಹತ್ತು ರೂಪಾಯಿ ಸಿಕ್ಕಿರೋದಕ್ಕಿಂತ ಬಹಳ ದೊಡ್ಡದ್ದು ಅಂತ ನನ್ನ ಮಗನಿಗೆ ನೀವು ಒಂದು ಪಾಠ ಮಾಡಿ ಅಂತ ಲಿಂಕನ್ ಹೇಳ್ತಾರೆ. ವಂಡರ್ಫುಲ್ ಪಾಠ ಅದು. ನಾವು ಶಾಲೆಯಲ್ಲಿ ಹೇಳ್ಕೊಡ್ಬೇಕಾಗಿರೋದು ನೀನು ದುಡಿದಿರೋ ಒಂದು ರೂಪಾಯಿ ನಿನಗೆ ಸಿಕ್ಕಿರೋ ಹತ್ತು ರೂಪಾಯಿಗಿಂತ ಬಹಳ ದೊಡ್ಡದ್ದು ಅಂತ. ಆ ದುಡಿಮೆಯ ಮೌಲ್ಯವನ್ನು, ರೂಪಾಯಿಯ ಮೌಲ್ಯವನ್ನು ಕಲಿಸಿಕೊಟ್ರೆ ನನಗನ್ಸುತ್ತೆ ಈ ಸಮಸ್ಯೆ ಬರಲಿಕ್ಕಿಲ್ಲ ಅಂತ ಅನ್ಸುತ್ತೆ.
ಚಕ್ರವರ್ತಿ ಸೂಲಿಬೆಲೆ ಅವರು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟನ್ನು, ಇಂಪಾರ್ಟೆಂಟ್ ಪಾಯಿಂಟನ್ನು ರೇಸ್ ಮಾಡ್ತಾರೆ. ಒಂದು ಸಮಾಜದ ಆರ್ಥಿಕ ಸ್ಥಿತಿ ನಡೆಯದೆ ಜನ ಖರ್ಚು ಮಾಡ್ತಾ ಮಾ ಖರ್ಚು ಮಾಡ್ತಾ ಇದ್ದಾಗ ನೀವು ಹೇಳ್ತೀರಿ ಅನವಶ್ಯಕ ಖರ್ಚುಗಳನ್ನು ಮಾಡಬೇಡಿ ಅಂತ.
ಹೌದು ಹೌದು,
ದೇಶದ ಎಕನಾಮಿ ಬೆಳೆಯೋದು ಹೆಂಗೆ ಸರ್?
ಬೆಳೆಯೋದಕ್ಕೋಸ್ಕರನೇ ಸರ್ ನಾವೇನು ಹೇಳ್ತೀವಿ, ಇದನ್ನು ಸೇವ್ ಮಾಡಿಬಿಟ್ಟು ಮನೇಲಿ ಇಟ್ಕೊಳ್ಳಿ ಅಂತ ಹೇಳೋದಿಲ್ಲ, ಅದನ್ನು ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀವಿ.
ಓಕೆ
ನೀವು ಸೇವಿಂಗ್ಸ್ ದೊಡ್ಡದಾಗಿ ಬೆಳಿಬೇಕು ನಿಮಗೆ. ಈಗ ನಾನು ಎರಡು ಸಾವಿರ ತಿಂಗ್ಳಿಗೆ ಸೇವ್ ಮಾಡಿದ್ರೆ ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಇದ್ದರೆ ಅಟ್ಲೀಸ್ಟ್ ಅದೊಂದು ಮೂವತ್ತು ಸಾವಿರನಾರು ಆಗಬೇಕು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಆಗಬೇಕು.
ಹ್ಞೂ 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 ಹ್ಞೂ
ಅದರಿಂದ ಎಕಾನಮಿಗೆ ಒಳ್ಳೆಯದು.
ಓಕೆ ಓಕೆ
ಯಾಕೆಂದರೆ ಇವತ್ತು ನಮಗೆ ನೂರ ನಲವತ್ತು ಲಕ್ಷ ಕೋಟಿ ಎಫ್ ಡಿನಲ್ಲಿ ಕೂತಿದೆ, ಅದಕ್ಕೆ ಬರ್ತಾ ಇರೋ ಇಂಟ್ರೆಸ್ಟ್ ಐದೂವರೆ ಪರ್ಸೆಂಟ್ ಅಷ್ಟೇ. ಸೊ ಹಾಗಾಗಿ ನೀವು ಏನು ಇನ್ವೆಸ್ಟ್ ಮಾಡ್ತೀರಾ ಅದನ್ನು ಸೇವಿಂಗ್ಸ್, ಬರೀ ಸೇವಿಂಗ್ಸ್ ಮಾಡಿ ಮನೇಲಿಟ್ಟರೆ ಎಸ್ ಕನ್ಸ್ಯೂಮರಿಸಮ್. ಬಟ್ ನಾವು ಹೇಳ್ತಾ ಇರೋದು ನಿಮ್ಮ ಫ್ಯಾಮಿಲಿ ಕುಟುಂಬಕ್ಕೆ ಬಿಡಿ, ಎಕಾನಮಿ will grow, but ನಿಮ್ಮ ಕುಟುಂಬ ನೀವು ಕಾಪಾಡ್ಕೊಳ್ಳಿ.
ಓಕೆ
ನೀವು ಕಷ್ಟಪಟ್ಟಿದ್ದ ದುಡ್ಡನ್ನು ಸೇವ್ ಮಾಡಿ, ಸೇವ್ ಮಾಡಿದ್ದನ್ನು ಗ್ರೋ ಮಾಡಿ ಅಂತ ನಿಮ್ಮ ಮುಂದಿನ ಕಷ್ಟಕ್ಕೆ ಸಂಕಷ್ಟಕ್ಕೆ ಆಗುವಂಥದ್ದು. ನೀವೇನು ಬುತ್ತಿ ಕಟ್ಟಿಟ್ಟಿದ್ದೀರ ಇವತ್ತು, ನಾನು ಹೇಳಿದ್ರೆ ಕಟ್ಟಿಟ್ಟ ಬುತ್ತಿ ಅಂತ, ಅದು ಬೇಕು ನಮಗೆ.
ನೀವು ನಿಮ್ಮ ಅಕೌಂಟ್ನಲ್ಲಿರುವಂಥ ಅಥವಾ ನಿಮ್ಮ ಜೇಬಿನಲ್ಲಿರುವಂಥ ಅಥವಾ ನಿಮ್ಮ ವಾರ್ಡ್ರೋಬ್ನಲ್ಲಿರುವಂಥ ದುಡ್ಡನ್ನು ಗಳಿಸೋದಕ್ಕೆ ಮತ್ತು ಉಳಿಸೋದಕ್ಕೆ ತುಂಬ ಕಷ್ಟಪಟ್ಟಿರ್ತೀರಿ. ಆ ದುಡ್ಡು ಸದ್ವಿನಿಯೋಗ ಆಗಬೇಕು ಅನ್ನುವ ಕಾರಣಕ್ಕಾಗಿ ಮಾಡ್ತಾ ಇರುವಂಥ ಸ್ಪೆಷಲ್ ಸೀರೀಸ್ ಇದು. ಆ ದುಡ್ಡನ್ನು ಲಪಟಾಯಿಸಬೇಕು ಅಂತ ಯಾರ್ಯಾರೋ ಯಾವ್ಯಾವುದೋ ವೇಷದಲ್ಲಿ ಕೂತ್ಕೊಂಡಿರ್ತಾರೆ, ಅಂಥ ವೇಷಧಾರಿಗಳನ್ನು ಪರಿಚಯಿಸ್ತಾ ಇದ್ದೀವಿ ನಿಮಗೆ, ಇವರಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ ಅಂತ. ಇವತ್ತು ಹೊಚ್ಚ ಹೊಸದೊಂದು ವೇಷಧಾರಿಯನ್ನು ಪರಿಚಯಿಸ್ತಾ ಇದ್ದೀವಿ. ಜಾಹೀರಾತುಗಳು, ಅಡ್ವರ್ಟೈಸ್ಮೆಂಟ್ಸ್ ಮತ್ತು ನಿಮ್ಮೊಳಗೆ ಇರುವಂಥ ಆ ವೇಷಧಾರಿ ಆಸೆ ಬುರುಕತನ.
ಹೌದು, ಖಂಡ್ ಖಂಡಿತ ಹೌದು ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ.
ಹಾಂ, ಆಮೇಲೆ ರೈಟ್ ಸರ್, ಆಸೆ ಬುರುಕತನ.
ಹೌದು,
Don't be a spendthrift.
ಖಂಡಿತ ಹೌದು,
ಕೊಳ್ಳುಬಾಕತನ ನಿಮ್ಮನ್ನು ಆವರಿಸಿಕೊಂಡು ಬಿಟ್ಟರೆ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಉದ್ಧಾರ ಮಾಡೋದು ಆ ದೇವರಿಂದನೂ ಸಾಧ್ಯ ಇಲ್ಲ.
ಖಂಡಿತ ಹೌದು. ಯಾಕೆಂದರೆ ನೀವು ಎಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೂ ಅದನ್ನು ಕಳ್ಕೊಳ್ಳೋದಕ್ಕೆ ಕ್ಷಣಗಳು ಸಾಕು.
ಎಸ್,
ಒಂದು ಯಾವುದೋ ಒಂದು ಹೈಪು, ಎಲ್ಲೋ ಒಂದು ಇದು ನನಗೆ ಬೇಕೇ ಬೇಕು ಅಂತ ನಿಮಗೆ ಅನ್ನಿಸ್ಬಿಟ್ರೆ ತಕ್ಷಣ ಹೋಗ್ಬಿಡ್ತೀರಾ ಟೂರ್ಸು, ಟ್ರಿಪ್ಸು, ಇದಕ್ಕೋಸ್ಕರ ಇಲ್ಲ ಊಟ ಮಾಡೋದು, ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮಾಡೋದಾಗಲಿ, ಅಥವಾ ಅತಿ ಹೆಚ್ಚು ಖರ್ಚು ಮಾಡೋದಕ್ಕೆ ಬಹಳಷ್ಟು ಸಾಧನಗಳಿದೆ. ಕಷ್ಟಪಟ್ಟು ಖರ್ಚು ಮಾಡಿದ್ದ ಆವಾಗ ಮರಿಬಾರ್ದು ಮನುಷ್ಯ, ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅದರದ್ದು ಗಳಿಸೋದಕ್ಕೆ ಮರಿಬೇಡಿ ಅನ್ನೋದಂತೂ.
ಗಳಿಸೋದು ಗಳಿಸೋದಕ್ಕೆ ಕಷ್ಟಪಟ್ಟಿದ್ದನ್ನು ಮರಿಬೇಡಿ ಖರ್ಚು ಖರ್ಚು ಮಾಡೋರು.
ಬಹಳಷ್ಟು ಎಕ್ಸ್ಪೀರಿಯನ್ಸ್ ಬೇಸ್ಡ್ ನೀವು ಖರ್ಚು ಮಾಡುವಾಗ ಅಜಿತ್ ಅವರೇ, ಇದು ಬಹಳಷ್ಟು ನೀವು ಎಲ್ಲನೂ ಎಂಜಾಯ್ ಮಾಡ್ಬೋದು. ಅತಿ ಕಡಿಮೆ ದುಡ್ಡಲ್ಲಿ ಎಂಜಾಯ್ ಮಾಡೋದು ಹೇಗೆ ಅಂತ ನೀವು ತಿಳ್ಕೊಂಬಿಟ್ರೆ ನೀವು ತುಂಬ ಜಾಣರಾಗ್ಬಿಡ್ತೀರಿ.
ಎಸ್ ಸರ್, ಈಗ ಒಂದು ಒಂದು ತಿಂಗಳ ಆದಾಯ ಅಂತ ಇರುತ್ತೆ, ತಿಂಗಳ ಖರ್ಚು ಅಂತ ಇರುತ್ತೆ.
ಹೌದು
ತಿಂಗಳ ಆದಾಯದಲ್ಲಿ ತಿಂಗಳ ಖರ್ಚನ್ನು ತೆಗೆದು ಉಳಿದ ನಂತರ ಅದು that is the saving.
ಹೌದು ಹೌದು.
ನೀವು ಹೇಳೋದು ಆ ತಿಂಗಳ ಖರ್ಚನ್ನು ಕಡಿಮೆ ಮಾಡ್ಕೊಳ್ತಾ ಬನ್ನಿ ಅಂತನಾ?
ಇಲ್ಲ ಸರ್, ಅದು ಒಂದು ಫಿಲಾಸಫಿ, ಒಂದು ಈಕ್ವೇಷನ್ ಕೊಟ್ಬಿಡ್ತೀನಿ ನಾನು. ಎಲ್ಲರಿಗೂ ಗೊತ್ತು, A plus B whole square is A square, ಆ ಥರ ಈಕ್ವೇಷನ್ ಒಂದು ಕೊಡ್ತೀನಿ.
ಓಕೆ,
ಇದು ಎಲ್ಲರೂ ಜ್ಞಾಪಕ ಇಟ್ಕೋಬೇಕಾಗಿರೋದು. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ನನಗೊಂದು ಇಪ್ಪತ್ತು ಸಾವಿರ ಸಂಬಳ ಬಂತು ಅಂತ ಇಟ್ಕೊಳ್ಳಿ, ಅದು ಇಪ್ಪತ್ತು ಸಾವಿರ ಇರಲಿ ಎರಡು ಲಕ್ಷ ಇರಲಿ, ಎಕ್ಸಾಂಪಲ್ಗೆ ಒಂದು ಇಪ್ಪತ್ತು ಸಾವಿರ ಬಂತು ಅಂದರೆ ಎಲ್ಲ ನನ್ನ ಖರ್ಚಾಗೋಯ್ತು, ಇವತ್ತು ಈ ಮಂತಲ್ಲಿ ಹದಿನೆಂಟು ಖರ್ಚಾಗೋಯ್ತು, ಹತ್ತೊಂಬತ್ತು ಖರ್ಚಾಯಿತು, ಏನೂ ಉಳಿಲಿಲ್ಲ ಅಂತೀವಿ.
ಹ್ಞೂ ಹ್ಞೂ
So it is income minus expense is equal to savings. ಇದು ನಾವೆಲ್ಲರೂ ಮಾಡೋದು.
ಹೌದು ಹೌದು,
ಉಳಿದ್ರೆ ಸೇವಿಂಗ್ಸ್ ಮಾಡೋಣ ಅಂತ, ಅದು ಆ್ಯಕ್ಚುಲಿ ತಪ್ಪು, ಅದು ಜೀವನಕ್ಕೆ ಮಾರಕ. ಸರಿ ಮಾಡಬೇಕಾಗಿರೋ ಈಕ್ವೇಷನ್ ಏನಂತಂದರೆ income minus savings is equal to expenses ಆಗಬೇಕದು. ಅಂದರೆ ನನಗೆ ಫಸ್ಟ್ ಇಪ್ಪತ್ತು ಸಾವಿರ ನಾನು ಸಂಪಾದನೆ ಮಾಡಿದ್ರೆ ಐದು ಸಾವಿರ ತೆಗೆದಿಟ್ಬಿಡ್ಬೇಕು.
ಓಕೆ ಓಕೆ,
ನಾನು ತೆಗೆದಿಡಬೇಕಂದ್ರೆ ಮನೆಯಲ್ಲಿ ಇಡೋವಂಥದ್ದಲ್ಲ, ಅದನ್ನೊಂದು ಇನ್ವೆಸ್ಟ್ ಮಾಡಬೇಕು, ಅದನ್ನು ಬೆಳೆಯೋ ಹಾಗೆ ನೋಡ್ಕೋಬೇಕು. ಇನ್ನು ಹದಿನೈದು ಸಾವಿರಕ್ಕೆ ನನ್ನ ಜೀವನನ ಹೊಂದಿಸ್ಕೋಬೇಕು ನಾನು. ಅದನ್ನು ನನ್ನ ಏಜ್ ಜಾಸ್ತಿ ಆದಂಗೆ ಆದಂಗೆ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಬೇಕು. ನಂದು ಇನ್ಕಮ್ ಇಪ್ಪತ್ತೈದು ಆದರೆ ಐದು ಸಾವಿರ ಸೇವ್ ಮಾಡ್ತಿರೋದು ಹತ್ತು ನಂದಲ್ಲ ಅಂತ ತೆಗೆದಿಡಬೇಕು.
ಹ್ಞೂ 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 ಹ್ಞೂ
ಅದು ಬದುಕೋವರ ಲಕ್ಷಣ, ಅಂದರೆ ನೆಮ್ಮದಿಯಾಗಿ ಬದುಕೋವ್ರ ಲಕ್ಷಣ. ಆ ಜೊತೆಗೆ ಐದು ಹತ್ತು ಸಾವಿರನ ಸರಿಯಾಗಿ ಕಾಪಾಡ್ಕೊಳ್ಬೇಕು ಕೂಡ. ನಾವು ಆ ಮೋಸಗಳ ಬಗ್ಗೆ ಎಲ್ಲ ಮಾತಾಡಿದ್ದೀವಿ.
ಎಸ್
ಸೊ ಹಾಗಾಗಿ ಅದು ಇನ್ಕಮ್ ಮೈನಸ್ ಸೇವಿಂಗ್ಸ್ ಆಗಬೇಕು ಫಸ್ಟು ನಮಗೆ ಅಂತ. ಯಾಕೆಂದರೆ ನಮಗೆ ಈಗ ಕೂಡ ದುಡ್ಡು ಬೇಕು, ಈಗ ಎಂಜಾಯ್ ಮಾಡೋದು ಕೂಡ ದುಡ್ಡು ಬೇಕು, ಮುಂದಿನ ಭವಿಷ್ಯಕ್ಕೆ ಕೂಡ ದುಡ್ಡು ಬೇಕು.
ಎಸ್,
ಅದಕ್ಕೆ money always says you save me I will save you ಅಂತ.
ನೀನು ನನ್ನನ್ನು ಉಳಿಸಿದ್ರೆ ನಾನು ನಿನ್ನನ್ನು ಉಳಿಸ್ತೀನಿ.
ನಾನು ನಿನ್ನನ್ನು ಉಳಿಸ್ತೀನಿ ಅಂತ, ನಿನ್ನ ಕಷ್ಟದಲ್ಲಿ ನಾನು ನಿನ್ನನ್ನು ಉಳಿಸ್ಬೇಕಾದ್ರೆ ನೀನು ಸುಖವಾಗಿರುವಾಗ ನನ್ನನ್ನು ಉಳಿಸು ಅಂತ.
Wonderful wonderful. Yes, this was wonderful talking sir. ಭಾಳ ಅದ್ಭುತವಾಗಿತ್ತು ಇವತ್ತಿನ episode. Thank you so much Mohan ಅವರೇ.
Thank you sir, thank you very much.
ನಿಮಗೆ ನೀವೇ ಮಾಡಿಕೊಳ್ಳಬಹುದಾದ ಮೋಸದ ಬಗ್ಗೆ ಇಷ್ಟೊಂದು ಎಚ್ಚರಿಕೆಯ ಮಾತುಗಳನ್ನು ಆಡಿದ್ದಕ್ಕಾಗಿ. ಅನವಶ್ಯಕವಾದ ವಸ್ತುವನ್ನು ಖರೀದಿ ಮಾಡಿದಾಗ ನಿಮಗೆ ನೀವೇ ಮೋಸ ಮಾಡ್ಕೊಂಡ್ರಿ ಅನ್ನೋದನ್ನು ನೆನಪಿಟ್ಕೊಳ್ಳಿ.
ಮತ್ತು ಆ ದುಡ್ಡು ಉಳಿತಾಯ ಆಗಿದ್ದರೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಭವಿಷ್ಯದಲ್ಲಿ ಹೆಲ್ಪ್ ಆಗ್ತಾ ಇತ್ತು ಅನ್ನೋದನ್ನು ನೆನಪು ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ಸ್ನೇಹಿತರೆ, ನೋಡಿದ್ರಲ್ಲ, ದುಡ್ಡೇನೋ ಸಂಪಾದನೆ ಮಾಡ್ತೀವಿ, ಆದರೆ ಎಲ್ಲನೂ ಬೇಡದೇ ಇರೋದಕ್ಕೆಲ್ಲ ಖರ್ಚು ಮಾಡಿಬಿಡ್ತೀವಿ. ಅದರಿಂದ ಏನಾಗುತ್ತೆ, ಎಂಜಾಯ್ಮೆಂಟ್ ಏನೋ ಆಗುತ್ತೆ, ಆದರೆ ನಮ್ಮ ಭವಿಷ್ಯ ಏನಾಗಬೇಕು? ಹಾಗಾಗಿ ನಮಗೆ ನಾವು ಮೋಸ ಮಾಡ್ಕೋಬಾರ್ದು. ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಎಂಟು ಗಂಟೆ, ಹತ್ತು ಗಂಟೆ, ಹನ್ನೆರಡು ಗಂಟೆ, ಬರೀ ಆಫೀಸ್ಗೆ ಹೋಗಿ ಬರೋದಕ್ಕೆ ಎರಡು ಮೂರು ಗಂಟೆ ಕಳಿತೀವಿ. ಇಷ್ಟೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡಿ ತಿಂಗಳ ಕೊನೆಯಲ್ಲಿ ಏನು ದುಡ್ಡು ಬರುತ್ತೆ ಅದನ್ನು ನಾವು ಯಾವುದೇ ಲಂಗು ಲಗಾಮಿಲ್ಲದೆ ಯದ್ವಾ ತದ್ವಾ ಖರ್ಚು ಮಾಡಿ ಎಂಜಾಯ್ ಮಾಡಿಬಿಟ್ರೆ ನಮ್ಮ ಫ್ಯೂಚರ್ ಏನಾಗಬೇಕು? ಈ ಥರ ನಮಗೆ ನಾವು ಮೋಸ ಮಾಡ್ಕೋಬಾರ್ದು. ಈ ಸಂದೇಶನ ನಿಮ್ಮ ಎಲ್ಲ ಸ್ನೇಹಿತರಿಗೆ ತಲುಪಿಸಿ, ಈ ವಿಡಿಯೋ ಶೇರ್ ಮಾಡಿ. ನಾವು ಜಾಗರೂಕರಾಗೋಣ, ನಮ್ಮ ಹಣನ ಹುಷಾರಾಗಿ ಖರ್ಚು ಮಾಡೋಣ, ಉಳಿಸೋಣ, ಉಳಿಸಿ ಬೆಳೆಸೋಣ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು.